ಸಂಚಿಕೆ ಶುರುವಿನಲ್ಲಿ ಪ್ರಣವ್ ಕೊಟ್ಟಿರೋ ಫೋಟೋನ ತಗೊಂಡು ಯೋಚನೆ ಮಾಡ್ತಾ ಮನೆಗೆ ಬಂದಿರೋ ತಾತ ಪ್ರಣವ್ ಆಡಿರೋ ಮಾತು ಹಾಗೂ ರಾಘವೇಂದ್ರ ಆಡಿರೋ ಮಾತನ್ನ ನೆನೆಸ್ಕೊಳ್ತಾ ಕುತ್ಕೊಂಡಿರ್ತಾರೆ. ಆಗ ಝಾನ್ಸಿನ ಕರೀತಾರೆ. ಯಾಕೆ ತಾತ ಏನಾಯಿತು, ಮನೇಲೇ ಇದ್ದೀನಿ ಹೇಳಿ ಅಂತ ಹೇಳಿದ ಝಾನ್ಸಿಗೆ, ಅಲ್ಲಮ್ಮ ನೀ ಮೊದಲು ರಾಘವೇಂದ್ರನ ಎಲ್ಲಿ ನೋಡಿದ್ದೆ ಅಂತ ಕೇಳಿದಾಗ ಕಾಫಿ ಶಾಪಲ್ಲಿ ಅಂತ ಹೇಳಿದ್ದೆ ಅಲ್ಲ ತಾತ ಅಂತ ಹೇಳಿದಾಗ, ಅಲ್ಲಮ್ಮ ಅವನ್ನ ಮೊದಲು ಎಲ್ಲಿ ನೋಡಿದ್ದೆ, ಅವನ ಬಗ್ಗೆ ಏನಾದರೂ ವಿಚಾರಣೆ ಮಾಡಿದ್ಯಾ, ಅವನಿಗೆ ಅವನವರು ಅಂತ ಅವನು ಹೇಳಿರೋದು ಬಿಟ್ಟು ಮತ್ತೇನಾದರೂ ನೀವು ಅವನ ಬಗ್ಗೆ ವಿಚಾರಣೆ ಮಾಡಿದ್ಯಾ, ಸರಿಯಾಗಿ ತಿಳ್ಕೊಂಡಿದ್ಯಾ ಅಂತ ಕೇಳಿದಾಗ, ಅಲ್ಲ ತಾತ ಅವನೊಬ್ಬ ಅನಾಥ, ಅವನ ಬಗ್ಗೆ ಸರಿಯಾಗಿ ತಿಳ್ಕೊಂಡೆ ಅಲ್ವಾ ಒಬ್ರನ್ನೊಬ್ರು ಪ್ರೀತಿ ಮಾಡಿ ಮದುವೆ ಆಗಿದ್ದು ಅಂತ ಹೇಳ್ತಾಳೆ. ಆಗ ಝಾನ್ಸಿ ತಾತ, ಝಾನ್ಸಿ ಇಷ್ಟೊಂದು ಕನ್ಫರ್ಮ್ ಆಗಿದ್ದಾಳೆ ಅಂತಂದರೆ ಇಲ್ಲಿ ಪ್ರಣವ್ ಹೇಳಿರೋ ಮಾತು ಸುಳ್ಳ ಅಥವಾ ರಾಘವೇಂದ್ರ ನಮ್ಮ ಹತ್ರ ಹೇಳಿರೋ ಮಾತು ಸುಳ್ಳ, ಈ ಅನುಮಾನನ ಹೀಗೆ ಹೆಮ್ಮರವಾಗಿ ಬಿಡೋಕೆ ಬಿಡಬಾರ್ದು, ಇದನ್ನು ಚಿಗುರಲ್ಲಿ ಚೂಟ್ ಹಾಕಬೇಕು ಅಂತ ಮನಸ್ಸಲ್ಲೇ ಮಾತಾಡ್ತಿರೋ ತಾತ, ಝಾನ್ಸಿ ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅಲ್ಲ ತಾತ ಈಗ ತಾನೇ ಹೊರಗಡೆಯಿಂದ ಬಂದಿದ್ದೀರಾ, ಮತ್ತೆ ಇವಾಗೇನು ಹೊರಗಡೆ ಹೋಗೋದು ಅಂತ ಕೇಳಿದಾಗ, ಮನಸ್ಸು ಒಳಗಡೆ ಇರೋ ಪ್ರಶ್ನೆಗಳಿಗೆ ಹೊರಗಡೆ ಉತ್ತರ ಇದ್ದಾಗ ಹೊರಗಡೆನೇ ಹೋಗಬೇಕು ಅಂತ ಹೇಳಿದ ತಾತ ಮನೆಯಿಂದ ಹೊರಗಡೆ ಹೋಗ್ತಾರೆ. ಈ ಕಡೆ ಝಾನ್ಸಿಗೆ ಗಾಬರಿ ಶುರುವಾಗುತ್ತೆ. ತಾತ ಯಾಕೆ ಇದ್ದಕ್ಕಿದ್ದಾಗೆ ಈ ರೀತಿ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವ್ರಿಗೆ ಏನಾದರೂ ಅನುಮಾನ ಬಂದಿದೆಯಾ, ಅನುಮಾನ ಬಂದಿದ್ರು ಯಾವ ವಿಷಯಕ್ಕೆ ಅನುಮಾನ ಬಂದಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ರಾಘವೇಂದ್ರ ತನ್ನ ಮನೆಗೆ ಬರ್ತಿದ್ದಾನೆ ಅನ್ನೋ ಖುಷಿಲಿ ಅನಿತಾ ಮನೆಗೆಲ್ಲ ಹೊಸದಾಗಿ ಮೇಕ್ ಓವರ್ ಮಾಡಿಸ್ತಾ ಇರ್ತಾಳೆ. ಪಿಲ್ಲೋ ಕವರ್ನೆಲ್ಲ ಚೇಂಜ್ ಮಾಡಿಸಿ, ಸೋಫಾ ಕವರ್ನೆಲ್ಲ ಚೇಂಜ್ ಮಾಡಿಸಿ ಅರೇಂಜ್ಮೆಂಟ್ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದಂಥ ಅನಿತಾ ತಂದೆ ತಾಯಿಗೆ ತುಂಬ ಖುಷಿಯಾಗುತ್ತೆ. ನೋಡಿ ರಾಘವೇಂದ್ರ ಮನೆಗೆ ಬರ್ತಿದ್ದಾನಂತ ಹೇಳಿ ನನ್ನ ಮಗಳು ಹೊಸದಾಗಿ ಮೇಕ್ ಓವರ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದು ರೀ ಅವಳು ಎಷ್ಟೊಂದು ಖುಷಿಯಾಗಿದ್ದಾಳಲ್ವಾ, ಖುಷಿನ ಕೊಂಡ್ಕೊಳೋದಲ್ಲ ಕಂಡ್ಕೊಳೋದು ಅಂತ ಹೇಳಿ ಅನಿತಾ ತಾಯಿ ರಾಮಸ್ವಾಮಿಗೆ ಹೇಳ್ತಾ ಇರ್ತಾಳೆ. ಹೌದು ನನ್ನ ಮಗಳು ಯಾವಾಗಲೂ ಹೀಗೆ ಖುಷಿ ಖುಷಿಯಾಗಿರಬೇಕು ಅಂದರೆ ರಾಘವೇಂದ್ರ ಅವಳ ಜೊತೆಲೇ ಇರಬೇಕು ಅಂತ ಹೇಳಿದ ತಂದೆಗೆ, ಹೌದ್ರಿ ಹಾಗಿರೋ ರೀತಿ ನಾವು ಮಾಡಬೇಕು ಅಂತ ಹೇಳಿ ಅನಿತಾ ತಾಯಿ ಹೇಳ್ತಾ ಇರ್ತಾಳೆ. ಹಾಗೆ ಅನಿತನ ಹತ್ರ ಬಂದಾಗ, ಅಮ್ಮ ಹೇಗಿದೆ ಅಮ್ಮ ಅರೇಂಜ್ಮೆಂಟ್ಸು ಅಂತ ಕೇಳಿದಾಗ ಎಲ್ಲ ಸೂಪರ್ ಆಗಿದೆ ಅಂತ ಹೇಳ್ತಿರ್ತಾರೆ. ಹಾಗೆ ಖುಷಿನೂ ಪಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಮಿಥುನ್ ಹಾಗೂ ಪಲ್ಲವಿ ಬರ್ತಾರೆ. ಓಹೋ ಇದೆಲ್ಲ ಚೇಂಜಸ್ ಮಾಡಿದ್ದು ಭಾವಂಗೋಸ್ಕರನಾ ಅಂತ ಹೇಳಿ ಮಿಥುನ್ ಕೇಳಿದಾಗ, ಹೌದು ಅವ್ರು ನಮ್ಮವರಲ್ವಾ ಅದಕ್ಕೋಸ್ಕರ ಅಂತ ಹೇಳಿ ಹೇಳಿದಾಗ ಎಲ್ಲರೂ ಅವಳನ್ನ ರೇಗಿಸ್ತಾ ಇರ್ತಾರೆ. ಆಗ ಪಲ್ಲವಿ ಎಲ್ಲ ಸರಿ ಟೀಫಾಯ್ ಮೇಲೆ ಫ್ಲವರ್ ಪಾಟ್ ತೆಗೆದು ಕೃಷ್ಣನ್ ಯಾಕಿಟ್ಟೆ ಅಂತ ಕೇಳಿದಾಗ, ಅವರು ಕೃಷ್ಣನ್ ಥರ ಮುದ್ದು ಮುದ್ದಾಗಿದ್ದಾರಲ್ಲ ಅದಕ್ಕೋಸ್ಕರ ಅಂತ ಹೇಳಿ ನಾಚ್ಕೋತಿರ್ತಾಳೆ. ಹಾಗೆ ಅಮ್ಮ ಅವ್ರಿಗೋಸ್ಕರ ಬಿಸಿಬೇಳೆಬಾತ್ ಮಾಡಮ್ಮ ಅಂತ ಹೇಳಿದಾಗ, ಅವ್ರಿಗೆ ಬಿಸಿಬೇಳೆಬಾತ್ ತುಂಬ ಇಷ್ಟ ಅಮ್ಮ, ಅವ್ರಿಗೋಸ್ಕರ ಬಿಸಿಬೇಳೆಬಾತ್ ಮಾಡು ಅಂತ ಹೇಳ್ತಾಳೆ. ಆಗ ಅವ್ರ ತಾಯಿ ಆಯ್ತಮ್ಮ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಪಲ್ಲವಿ, ಹೌದು ನಮ್ಮ ಅಣ್ಣಂಗೆ ಬಿಸಿಬೇಳೆಬಾತ್ ಅಂದರೆ ಇಷ್ಟ ಅಂತ ನಿನ್ಗೆ ಹೇಗೆ ಗೊತ್ತು ಅಂತ ಕೇಳಿದಾಗ, ಇಷ್ಟಪಟ್ಟವ್ರ ಬಗ್ಗೆ ತಿಳ್ಕೊಳ್ಬೇಕಲ್ವಾ, ಅದಕ್ಕೆ ನಾನು ಎಲ್ಲ ತಿಳ್ಕೊಂಡಿದ್ದೀನಿ ಅಂತ ಹೇಳಿದಾಗ ಮನೆಯವರೆಲ್ಲರೂ ಅವ್ರನ್ನ ರೇಗಿಸ್ತಾ ಇರ್ತಾರೆ. ತಾತ ಆಡಿರೋ ಮಾತುಗಳಿಂದ ಟೆನ್ಷನ್ ಆಗಿರೋ ಝಾನ್ಸಿ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ರಾಘು ಬರ್ತಾನೆ. ಎಲ್ಲೋಗಿದ್ದೆ ರಾಘು ಅಂತ ಕೇಳಿದಾಗ, ಇಲ್ಲೇ ಇದ್ನಲ್ಲ ಮೇಡಮ್ ಮನೇಲಿ ಅಂತ ಹೇಳಿದ ರಾಘುವಿಗೆ ನೀನೇನಾದರೂ ತಾತನಿಗೆ ಅನುಮಾನ ಬರೋ ರೀತಿ ನಡ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಹಾಗೇನಿಲ್ವಲ್ಲ ಅಂತ ಹೇಳ್ತಾನೆ ರಾಘು. ಹಾಗಿದ್ರೆ ನೀನು ಅನಾಥ ಅಲ್ಲ, ನಿನಗೊಂದು ಕುಟುಂಬ ಇದೆ ಅನ್ನೋ ಕ್ಲೂ ಏನಾದರೂ ಬಿಟ್ಕೊಟ್ಟಿದ್ಯಾ ಅಂತ ಕೇಳ್ತಾಳೆ. ಇಲ್ವಲ್ಲ ಮೇಡಮ್, ಆ ರೀತಿ ಏನೂ ಆಗಿಲ್ಲ ಅಂತ ರಾಘವೇಂದ್ರ ಹೇಳ್ತಾನೆ. ಹಾಗಿದ್ರೆ ತಾತನ್ಗೆ ಯಾಕೆ ಪದೇ ಪದೇ ಅನುಮಾನ ಬರ್ತಾ ಇದೆ ಅಂತ ಕೇಳಿದೆ. ಅವ್ರೇನಾದರೂ ಕ್ಯಾಶುವಲ್ ಆಗಿ ಕೇಳಿರ್ಬೇಕು ಅಂತ ಹೇಳ್ತಾನೆ ರಾಘವೇಂದ್ರ. ಅಲ್ಲ, ತಾತ ನನ್ನ ಹತ್ರ ನೀನು ನನಗೆ ಹೇಗೆ ಸಿಕ್ಕದೆ, ಎಲ್ಲಿ ಸಿಕ್ಕದೆ, ಅವನ ಬಗ್ಗೆ ವಿಚಾರಣೆ ಮಾಡಿದ್ಯಾ, ಅವನಿಗೊಂದು ಕುಟುಂಬ ಇದೆಯಾ, ಅದೇನು ಈ ರೀತಿ ಎಲ್ಲ ಕ್ವಶನ್ ಕೇಳಿದ್ರು, ಯಾಕೆ ಈ ರೀತಿ ಎಲ್ಲ ಕೇಳ್ತಾ ಇದ್ದಾರೆ ಅಂತ ಕೇಳಿದಾಗ ಕ್ಯಾಶುವಲ್ ಆಗಿ ಕೇಳಿರ್ಬೋದು ಅಂತ ಹೇಳಿ ರಾಘವೇಂದ್ರ ಹೇಳ್ತಿರ್ತಾನೆ. ಇಲ್ಲ, ತಾತ ಹಾಗೆಲ್ಲ ಕ್ಯಾಶುವಲ್ ಆಗಿ ಕೇಳಿರಲ್ಲ, ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ ಝಾನ್ಸಿ ಯೋಚನೆ ಮಾಡ್ತಾ ಸೋಫಾದ ಮೇಲೆ ಕುತ್ಕೋತಾಳೆ. ಆಗ ಅವಳ ಕಣ್ಣಿಗೆ ಒಂದು ಫೋಟೋ ಬೀಳುತ್ತೆ. ಅದನ್ನು ನೋಡಿದಂಥ ಝಾನ್ಸಿಗೆ ಶಾಕ್ ಆಗುತ್ತೆ. ಅದನ್ನು ರಾಘವೇಂದ್ರನಿಗೂ ತೋರಿಸ್ತಾಳೆ. ಆಗ ರಾಘವೇಂದ್ರನೂ ಸಹ ಗಾಬರಿ ಆಗ್ತಾನೆ. ಅಲ್ಲ ಮೇಡಮ್, ಇದು ನನ್ನ ಫ್ಯಾಮಿಲಿ ಫೋಟೋ, ಇದು ಹೇಗೆ ಇಲ್ಲಿ ಬಂತು ಅಂತ ಕೇಳ್ತಾಳೆ. ಅದನ್ನೇ ನಾನು ನಿನಗೆ ಕೇಳ್ತಿರೋದು ಅಂತ ಕೇಳಿದಾಗ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಮೇಡಮ್ ಅಂತ ರಾಘವೇಂದ್ರ ಹೇಳ್ತಿರ್ತಾನೆ. ಆಗ ಝಾನ್ಸಿ ತಬ್ಲಾ ಹಾಗೂ ಮಲ್ಲಿನ ಕರೆದು ಇದು ಇಲ್ಲಿಗೆ ಹೇಗೆ ಬಂತು ಅಂತ ಕೇಳ್ತಾಳೆ. ಯಜಮಾನ್ರು ಮನೆಗೆ ಬರುವಾಗ ಅದನ್ನು ಇಲ್ಲಿಗೆ ತಂದರು ಅಂತ ಹೇಳಿದಾಗ ಝಾನ್ಸಿಗೆ ಗಾಬರಿ ಆಗುತ್ತೆ. ಸರಿ ನೀವಿನ್ ಹೊರಡಿ ಅಂತ ಅವರಿಬ್ಬರನ್ನು ಅಲ್ಲಿಂದ ಕಳಿಸ್ತಾಳೆ. ಆಗ ಅಲ್ಲಿಗೆ ರಾಯ್ ಬರ್ತಾನೆ. ಯಾಕೆ ಮೇಡಮ್ ಇಬ್ಬರು ಸೀರಿಯಸ್ ಆಗಿದ್ದಾರಲ್ಲ, ಏನೋ ಸೀರಿಯಸ್ ಡಿಸ್ಕಷನ್ ಮಾಡ್ತಿದ್ದೀರಲ್ಲ, ಏನಾಯಿತು ಅಂತ ಕೇಳಿದಾಗ ಅವನಿಗೂ ಸಹ ರಾಘವೇಂದ್ರನ ಫ್ಯಾಮಿಲಿ ಫೋಟೋ ತೋರಿಸಿದಾಗ ಶಾಕ್ ಆಗುತ್ತೆ. ಅಯ್ಯೋ ಮೇಡಮ್, ಇದನ್ನ ನೀವು ನೋಡಿದ್ದೀರಾ ಪರವಾಗಿಲ್ಲ, ತಾತ ಏನಾದರೂ ನೋಡಿದ್ರೆ ಎಡವಟ್ಟು ಆಗಿ ಹೋಗ್ಬಿಡ್ತಿತ್ತು ಅಂತ ರಾಯ್ ಹೇಳ್ತಿರುವಾಗ ಇದನ್ನ ತಂದಿರೋದೇ ತಾತ ಅಂತ ಝಾನ್ಸಿ ಹೇಳ್ತಾಳೆ. ಆಗ ರಾಯ್, ಅಲ್ಲ ಮೇಡಮ್, ಈ ಸಂಬಂಧದಲ್ಲಿ ಹುಳಿ ಹುಣ್ತಿರೋರು ಯಾರು, ಯಾರಿಗೆ ಇದರಿಂದ ಲಾಭ ಅಂತ ಹೇಳಿ ರಾಯ್ ಕೇಳ್ತಿರ್ತಾನೆ. ಯಾರಿಗೆ ಲಾಭನೋ ಗೊತ್ತಿಲ್ಲ, ಆದರೆ ಸತ್ಯ ಏನಾದರೂ ಗೊತ್ತಾದರೆ ನನಗೆ ಮಾತ್ರ ನಷ್ಟ ಆಗುತ್ತೆ ಅಂತ ಹೇಳಿ ಝಾನ್ಸಿ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ತಾತ ಹೊರಗೆ ಹೋಗ್ತೀನಿ ಅಂತಂದ್ರು, ಎಲ್ಲಿ ಹೋದ್ರು ಅಂತ ಹೇಳಿ ಯೋಚಿಸ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ತಾತ, ನನ್ನ ಅನುಮಾನಗಳನ್ನೆಲ್ಲ ಪರಿಹರಿಸ್ಕೊಳ್ಳೋಕ್ಕೋಸ್ಕರ ಪ್ರಣವ್ ಕಳಿಸಿರೋ ಅಡ್ರೆಸ್ಗೆ ಹೋಗ್ತಾ ಇದ್ದೀನಿ. ಪ್ರಣವ್ ಹೇಳಿರೋದು ಸತ್ಯನೇ ಆಗಿದ್ದರೆ ರಾಘವೇಂದ್ರ ಯಾಕೆ ಅನಾಥ ಅಂತ ಸುಳ್ಳು ಹೇಳ್ದ? ಒಂದು ವೇಳೆ ರಾಘವೇಂದ್ರ ಏನಾದರೂ ಅನಾಥ ಆಗಿದ್ದರೆ ಈ ಫೋಟೋದಲ್ಲಿ ಅವನ ಜೊತೆಗಿರೋರು ಯಾರು ಅಂತ ಹೇಳಿ ಮನಸ್ಸಲ್ಲೇ ಮಾತಾಡ್ಕೋತಾ ಡ್ರೈವರ್ಗೆ ನಾನು ನಿನಗೆ ಲೊಕೇಶನ್ ಕಳಿಸಿದ್ದೀನಿ, ಆ ಅಡ್ರೆಸ್ಗೆ ಹೋಗಪ್ಪ ಅಂತ ಹೇಳಿ ರಾಘವೇಂದ್ರನ ಮನೆ ಕಡೆಗೆ ಹೋಗ್ತಾ ಇರ್ತಾರೆ. ಈ ಕಡೆ ಪ್ರಣವ್ ಕಾಲ್ ಮಾಡ್ತಾನೆ ಝಾನ್ಸಿಗೆ. ಝಾನ್ಸಿ ಪ್ರಣವ್ ಯಾಕೆ ಕಾಲ್ ಮಾಡ್ತಿದ್ದಾನೆ, ಸಮಥಿಂಗ್ is wrong ಅಂತ ಹೇಳ್ತಾ ಕಾಲ್ ಪಿಕ್ ಮಾಡ್ತಾಳೆ. ಹಾಯ್ ಝಾನ್ಸಿ, ಹೇಗಿದ್ಯಾ? ನನಗೆ ಸ್ಕೂಲಲ್ಲಿ ಒಂದು ನೀತಿ ಪಾಠ ಕೇಳಿದ್ದೆ, ಅದು ನೆನಪಾಯ್ತು, ಅದನ್ನ ಹೇಳೋಕೆ ಅಂತ ಕಾಲ್ ಮಾಡಿದೆ ಅಂತ ಹೇಳಿದಾಗ ಅದನ್ನು ಕೇಳೋ ತಾಳ್ಮೆ ಆಗಲಿ ಟೈಮ್ ಆಗಲಿ ನನಗಿಲ್ಲ ಅಂತ ಹೇಳಿ ಝಾನ್ಸಿ ಜೋರು ಮಾಡ್ತಾಳೆ. ನೀನು ಕೇಳಲೇಬೇಕು, ಯಾಕಂದರೆ ಅದು ನಿಮ್ಮ ಇವತ್ತಿನ ಲೈಫ್ಗೆ ಸಂಬಂಧಪಟ್ಟಿದ್ದು, ಮುಖವಾಡದ ಕತೆ, ಅದು ಮುಖವಾಡ ಧರಿಸಿರೋರ್ ಕತೆ ಅಂತ ಹೇಳ್ತಾ ಒಂದು ನರಿ ಕತೆನ ಹೇಳೋಕೆ ಶುರು ಮಾಡ್ತಾನೆ ಪ್ರಣವ್. ಆದರೆ ಅದನ್ನು ಝಾನ್ಸಿ ಕಂಟಿನ್ಯೂ ಮಾಡ್ತಾಳೆ. ಈ ಕತೆ ಎಲ್ಲರಿಗೂ ಗೊತ್ತು, ಅದನ್ಯಾಕೋ ನನ್ಗೆ ಹೇಳ್ತಿದ್ದೀಯಾ ಅಂತ ಹೇಳಿದಾಗ ಆ ಮುಖವಾಡ ಹಾಕ್ಕೊಂಡಿರೋ ನರಿ ಬೇರೆ ಯಾರು ಅಲ್ಲ, ರಾಘವೇಂದ್ರ.
ರಾಘವೇಂದ್ರನ ಮುಖವಾಡ ಇವತ್ತು ಕಳಚಿ ಬೀಳುತ್ತೆ. ಅದಕ್ಕೋಸ್ಕರ ನಾನು ನಿಂದು ರಾಘುಂದು ಮದುವೆ ನಾಟಕ ಅಂತ ಹೇಳಿ ಬಯಲು ಮಾಡಿ ಅದಕ್ಕೆ ಬೇಕಾಗಿರೋ ಸಾಕ್ಷಿನೆಲ್ಲ ಕಲೆಕ್ಟ್ ಮಾಡಿ ತಾತನ್ ಕೊಟ್ಟಿದ್ದೀನಿ. ಜೊತೆಗೆ ರಾಘವೇಂದ್ರನ ಮನೆ ಲೊಕೇಶನ್ನು ಕಳಿಸಿದ್ದೀನಿ. ತಾತ ಈಗ ಆಲ್ರೆಡಿ ಅಲ್ಲಿ ರೀಚ್ ಆಗಿರ್ತಾರೆ. ಇವತ್ತಿಗೆ ಇನ್ನು ಸ್ವಲ್ಪ ಹೊತ್ತಿಗೆ ನಿನ್ನ ನಾಟಕಕ್ಕೆ ತೆರೆ ಬೀಳುತ್ತೆ, ಅದ್ರ ಹಿಂದಿನ ಉದ್ದೇಶನೂ ಸಹ ಹೊರಬರುತ್ತೆ ಅಂತ ಹೇಳಿದಾಗ ಝಾನ್ಸಿಗೆ ಶಾಕ್ ಆಗುತ್ತೆ. ಪ್ರಣವ್ ಜೊತೆ ಮಾತನಾಡಿದ ಝಾನ್ಸಿ ಟೆನ್ಷನ್ನಲ್ಲಿರೋದನ್ನ ನೋಡಿದಂಥ ರಾಘವೇಂದ್ರ, ಏನಾಯ್ತು ಮೇಡಮ್, ಏನಾಯ್ತು ಮೇಡಮ್ ಅಂತ ಕೇಳಿದಾಗ, ತಾತನ್ಗೆ ನಿನ್ನ ಬಗ್ಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ, ಅದನ್ನ ಕನ್ಫರ್ಮ್ ಮಾಡ್ಲಿಕ್ಕೋಸ್ಕರ ನಿನ್ನ ಮನೆಗೆ ಹೋಗಿದ್ದಾರೆ, ನೀನು ಬೇಗ ಹೋಗೋ, ಇದನ್ನ ಹೇಗಾದರೂ ಮಾಡಿ ತಡಿ, ಇನ್ನು 10 ದಿವಸ ಯಾವ ಸತ್ಯನೂ ಹೊರಗೆ ಬರಬಾರ್ದು, ಹೋಗಿ ಫಾಸ್ಟ್ ಅಂತ ಹೇಳಿದಾಗ ಸರಿ ಮೇಡಮ್ ಅಂತ ಹೇಳಿ ರಾಘವೇಂದ್ರ ಅಲ್ಲಿಂದ ಹೊರಡ್ತಾನೆ. ಪ್ರಣವ್ ಕಳಿಸಿರೋ ಅಡ್ರೆಸ್ಗೆ ರೀಚ್ ಆದಂಥ ಝಾನ್ಸಿ ತಾತ ಮಂಜುಳಾ ಅವ್ರ ಮನೆ ಎಲ್ಲಿದೆ ಅಂತ ಹೇಳಿ ರಾಘವೇಂದ್ರನ ಚಿಕ್ಕ ತಂಗಿಗೆ ಕೇಳ್ತಾರೆ. ಇದೇ ತಾತ ಅಂತ ಹೇಳಿದಾಗ ಮನೇಲಿ ಯಾರೂ ಇಲ್ವಮ್ಮ ಅಂತ ಕೇಳಿದಾಗ ನಮ್ಮ ಅಕ್ಕ ಇದ್ದಾಳೆ ಬನ್ನಿ ತಾತ ಅಂತ ಹೇಳಿ ಒಳಗಡೆ ಕರೀತಾಳೆ. ಆಗ ಝಾನ್ಸಿ ತಾತನ ಸಂಗೀತನೂ ಸಹ ವಿಚಾರಿಸ್ಕೋತಾಳೆ. ನಿಮ್ಮಮ್ಮ ಇಲ್ವೇನಮ್ಮ, ಸ್ವಲ್ಪ ಮಾತಾಡೋದಿತ್ತು ಅಂತ ಹೇಳಿದಾಗ ಅವರು ಈಗ ತಾನೇ ಹೊರಗಡೆ ಹೋಗಿದ್ರು, ಸ್ವಲ್ಪ ಫೋನ್ ಮಾಡಿ ಬರೋಕ್ ಹೇಳ್ತೀಯಾ ಅಂತ ಹೇಳಿ ತಾತ ಹೇಳ್ತಾರೆ. ಆಗ ಸಂಗೀತ ನೈನಾಗೆ ಹೇಳ್ತಾಳೆ ಕಾಲ್ ಮಾಡೋಕ್ಕೆ. ಹಾಗೆ ತಾತನ ಕಣ್ಣಿಗೆ ಫ್ಯಾಮಿಲಿ ಫೋಟೋ ಬೀಳುತ್ತೆ. ಇದೇನಮ್ಮ ಅಂತ ಹೇಳಿದಾಗ ಅದು ನಮ್ಮ ಫ್ಯಾಮಿಲಿ ಫೋಟೋ, ಅದರಲ್ಲಿರೋ ಹುಡುಗ ಯಾರಮ್ಮ ಅಂತ ಹೇಳಿ ಝಾನ್ಸಿ ತಾತ ಕೇಳಿದಾಗ ಅವರು ನಮ್ಮ ಅಣ್ಣ ಅಂತ ಹೇಳಿದಾಗ ಝಾನ್ಸಿ ತಾತನಿಗೆ ಶಾಕ್ ಆಗುತ್ತೆ. ಆಗ ಸಂಗೀತ ನೀವು ಕೂತ್ಕೊಂಡಿರಿ, ನಾನು ಮಜ್ಜಿಗೆ ತರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಈ ಕಡೆ ರಾಘವೇಂದ್ರ ಅವಸರದಲ್ಲಿ ಮನೆ ಕಡೆ ಬರ್ತಾ ಇರ್ತಾನೆ. ಹಾಗೆ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಝಾನ್ಸಿ ಅತ್ತೆ ಮಗ ನಾನು ಅನಾಥ ಅಲ್ಲೋ ಅನ್ನೋ ವಿಷಯ ತಿಳ್ಕೊಂಡು ಸಾಕ್ಷಿ ಸಮೇತ ತಾತನಿಗೆ ಮನೆ ಲೊಕೇಶನ್ನು ಸಹ ಕಳಿಸಿದ್ದಾನೆ, ನೀನು ಬೇಗ ಮನೆ ಹತ್ರ ಬಾ, ನಾವು ಹೇಗಾದರೂ ಮಾಡಿ ಮ್ಯಾನೇಜ್ ಮಾಡಬೇಕು ಅಂತ ಹೇಳಿದಾಗ ಸರಿ ಅಂತ ತರುಣನು ಸಹ ಹೊರಡ್ತಾನೆ. ಈ ಕಡೆ ಟೆನ್ಷನ್ನಲ್ಲಿ ಝಾನ್ಸಿ ಮನೆಯಲ್ಲಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ರಾಯ್, ಮೇಡಮ್ ಟೆನ್ಷನ್ ಮಾಡ್ಕೋಬೇಡಿ, ಕೂಲಾಗಿರಿ ಅಂತ ಹೇಳಿದಾಗ ಹೇಗೆ ರಾಯ್, ಆ ಫೂಲ್ ಎಲ್ಲ ಪ್ಲ್ಯಾನ್ ಎಲ್ಲ ಹಾಳು ಮಾಡಿಬಿಟ್ನಲ್ಲ, ಇನ್ 20 ಡೇಸ್ ಮುಗ್ದಿತ್ತು, ಇನ್ 10 ಡೇಸ್ ಅಷ್ಟೇ ಇತ್ತು, ಈ ಸತ್ಯ ಗೊತ್ತಾಗಿದೆ ಅಂದಮೇಲೆ ಕಾಂಟ್ರಾಕ್ಟ್ ಮದುವೆ ವಿಷಯನೂ ಹೊರಗೆ ಬರುತ್ತೆ, ಹೇಗೋ 20 ಡೇಸ್ ಎಲ್ಲ ಮ್ಯಾನೇಜ್ ಮಾಡಿದ್ದೆ, ಇನ್ 10 ಡೇಸ್ ಉಳಿದಿತ್ತು, ಏನು ಮಾಡೋದು, ಇನ್ 10 ಡೇಸ್ ಆಗಿದ್ದರೆ ಪ್ರಾಪರ್ಟಿ ಪವರ್ ಎಲ್ಲ ನನ್ನ ಕೈಗೆ ಸೇರ್ತಿತ್ತು, ಎಲ್ಲ ಹಾಳಾಗೋಯ್ತು, ಎಲ್ಲ ಕೈ ಜಾರು ಹೋಗ್ತಾ ಇದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ ಮೇಡಮ್, ಕೈ ಜಾರೋದೆಲ್ಲ ಆಲ್ರೆಡಿ ಜಾರಿಬಿಟ್ಟಿದೆ, ಆದರೆ ರಾಘವೇಂದ್ರ ಸರ್ ಹೋಗಿದಾರಲ್ಲ, ಕ್ಯಾಚ್ ಹಿಡಿತಾರೋ ಅಥವಾ ಕ್ಯಾಚ್ ಬಿಡ್ತಾರೋ ಕಾದು ನೋಡಬೇಕಾಗಿದೆ ಅಂತ ಮಾತಾಡ್ತಿರ್ತಾನೆ. ರಾಘವೇಂದ್ರನ ಫ್ಯಾಮಿಲಿ ಫೋಟೋನ ನೋಡಿದಂಥ ತಾತನಿಗೆ ಶಾಕ್ ಆಗಿ, ಇದೆಂಥ ಮೋಸ, ನಾನು ಎಂಥ ಮೋಸ ಹೋಗ್ಬಿಟ್ಟೆ, ಎದುರಿಗೆ ನಿಂತು ಚೂರಿ ಚುಚ್ಬಿಟ್ನಲ್ಲ, ಇದೆಂಥ ನ್ಯಾಯ ಅಂತ ಹೇಳಿ ಮನಸ್ಸಲ್ಲೇ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಸಂಗೀತ ಮಜ್ಜಿಗೆ ತೊಗೊಂಬಂದು ತಾತ ತಗೊಳ್ಳಿ ಕುಡೀರಿ ಅಂತ ಹೇಳಿದಾಗ ಬಾಯಾರಿಕೆ ಆದಾಗ ನೀರು ಕೊಡದೇ ಇದ್ರೂ ಪರವಾಗಿಲ್ಲ, ಆದರೆ ನಮ್ದವ್ರಿಗೆ ವಿಷ ಮಾತ್ರ ಕೊಡಬಾರ್ದು ಅಂತ ಮಾತಾಡ್ತಿರ್ತಾರೆ. ಆಗ ಸಂಗೀತ, ತಾತ ಏನು ಅಂದ್ರಿ ಅಂತ ಹೇಳಿದಾಗ, ಏನೂ ಇಲ್ಲಮ್ಮ, ನನ್ನ ಮಜ್ಜಿಗೆ ಬೇಡ ಅಂತ ಹೇಳ್ತಾ, ನಿಮ್ಮಮ್ಮ ಬರ್ತಾ ಇದ್ದಾರಾ, ಸ್ವಲ್ಪ ಬೇಗ ಬರೋಕೆ ಹೇಳಮ್ಮ ಅಂತ ಹೇಳಿದಾಗ ಸಂಗೀತ ಫೋನ್ ಮಾಡೋಕಂತ ಹೊರಗಡೆ ಹೋಗ್ತಾಳೆ. ಈ ಕಡೆ ಝಾನ್ಸಿ ಮನೆಗೆ ಪ್ರಣವ್ ಬಂದು ಮನೆ ಹೊರಗಡೆನೆ ಕೂತ್ಕೊಂಡು ಬಿಸಿಲಲ್ಲಿ ಚಿಲ್ಡ್ ಬೀರ್ನ ಕುಡಿತಾ ಝಾನ್ಸಿ ಝಾನ್ಸಿ ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡಂತ ಝಾನ್ಸಿ ಕೋಪದಲ್ಲಿ ಬರ್ತಾಳೆ, ಜೊತೆಗೆ ರಾಯ್ನೂ ಬರ್ತಾನೆ. ಆಗ ಪ್ರಣವ್, ಅಲ್ಲ ಝಾನ್ಸಿ, ನೀ ನನಗೆ ಸಿಗ್ತೀಯಾ, ಕೊನೆಯವರೆಗೂ ನನ್ನ ಜೊತೆಯಲ್ಲಿ ಜೀವನ ಮಾಡ್ತೀಯಾ ಅಂತ ಹೇಳಿ ಎಷ್ಟೆಷ್ಟೋ ಕನಸನ್ನ ಕಟ್ಕೊಂಡಿದ್ದೆ. ಆದರೆ ನೀನು ಆ ಬೀದಿ ಭಿಕಾರಿನ ಮದುವೆ ಆಗೋ ನಾಟಕ ಮಾಡಿ ನನಗೆ ಮೋಸ ಮಾಡೋದಲ್ದೇ ತಾತನಿಗೂ ಮೋಸ ಮಾಡಿಬಿಟ್ಟಿಯಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಈ ನಾಟಕದ ಮದುವೆಗೆ ತೆರೆ ಎಳಿಬೇಕು ಅಂತಲೇ ನಾನು ಎಲ್ಲ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಿದ್ದು, ತಾತನ ಅಲ್ಲಿ ಕಳಿಸ್ಕೊಟ್ಟಿದ್ದು. ಇಷ್ಟೊತ್ತಿಗೆ ತಾತನಿಗೆ ರಾಘವೇಂದ್ರ ಒಬ್ಬ ಅನಾಥ ಅಲ್ಲ, ಒಬ್ಬ ದೊಡ್ಡ ಮೋಸಗಾರ ಅನ್ನೋದು ಕನ್ಫರ್ಮ್ ಆಗಿರುತ್ತೆ. ಝಾನ್ಸಿ, ನಂದು ನಿಂದು ಒಂದು ಕ್ಲಾಸು, ನಮ್ಮಿಬ್ಬರು ಸ್ಟೇಟಸ್ಸು ಮ್ಯಾಚ್ ಆಗುತ್ತೆ. ಆದರೆ ಆ ರಾಘವೇಂದ್ರ ಒಬ್ಬ ಅನಾಥ, ಅವನ್ನ ಹೇಗೆ ಒಪ್ಕೊಂಡೆ ನೀನು? ನಾನಂತರೂ ಈ ಮದುವೆನ ಒಪ್ಕೊಳ್ಳೋಲ್ಲ, ನಾನು ಒಪ್ಕೊಳ್ಳೋದು ಬಿಡು, ತಾತ ಅಂತೂ ಅವನ್ನ ಕ್ಷಮಿಸಲ್ಲ. ಅಲ್ಲ, ಸುಳ್ಳು ಹೇಳಿ ಆ ರಾಘವೇಂದ್ರನ ಮದುವೆ ಆಗೋ ಅವಶ್ಯಕತೆ ಆದರೂ ಏನಿತ್ತು ನಿನಗೆ? ಆನೆನ ಅಂಬಾರನೇ ಹೊರಬೇಕು, ನಿನ್ನನ್ನು ನಾನೇ ಮದುವೆ ಆಗಬೇಕು. ಅವನು ಹಾಕಿರೋ ಗಂಟು ಗಟ್ಟಿ ಇಲ್ಲ, ಬೇಗ ಕಳ್ಸಿಬಿಡುತ್ತೆ. ನಿನಗೆ ಗಂಡ ಅಂತಿದ್ರೆ ಅದು ನಾನು ಮಾತ್ರ, ಬೇರೆ ಗತಿನೇ ಇಲ್ಲ ಅಂತ ಹೇಳಿ ಪ್ರಣವ್ ಮಾತಾಡ್ತಿರುವಾಗ ಕೋಪಗೊಂಡಂತ ಝಾನ್ಸಿ ಒಳಗಡೆ ಹೋಗ್ತಾಳೆ. ಈ ಕಡೆ ಝಾನ್ಸಿ ತಾತ ಪ್ರಣವ್ ಮಾತಾಡಿರೋದನ್ನ, ತನ್ನ ಮಗಳು ತುಳಸಿ ಮಾತಾಡಿರೋದನ್ನ ಹಾಗೂ ರಾಘವೇಂದ್ರ ಮಾತಾಡಿರೋದನ್ನ ನೆನೆಸ್ಕೊಳ್ತಾ ಇರ್ತಾರೆ. ಮನೆ ಹೊರಗಡೆ ಸಂಗೀತ ತನ್ನ ಅಮ್ಮನಿಗೋಸ್ಕರ ವೇಟ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮಂಜುಳಾ ಬರ್ತಾಳೆ. ಕಾರನ್ನ ನೋಡಿದಂಥ ಮಂಜುಳಾ, ಇಷ್ಟು ದೊಡ್ಡ ಕಾರಲ್ಲಿ ನಮ್ಮ ಮನೆಗೆ ಬಂದಿರೋರು ಯಾರೇ ಅಂತ ಕೇಳಿದಾಗ, ಅದೇ ಅಮ್ಮ ಅವತ್ತು ಅಕ್ಕನ ಮದುವೆಗೆ ಬಂದಿದ್ರಲ್ಲ ಅವರು ಅಂತ ಹೇಳಿದಾಗ, ಸಾವಿರಾರು ಜನ ಬಂದಿರ್ತಾರೆ, ಅವರಲ್ಲಿ ಯಾರೇ ಅಂತ ಕೇಳಿದಾಗ, ನಾನು ಕೇಳೋಕೆ ಹೋಗಿಲ್ಲಮ್ಮ, ಮಜ್ಜಿಗೆ ಕೊಟ್ಟೆ ಕುಡ್ದೇನೆ ಹಾಗೆ ಬಿಟ್ಬಿಟ್ಟಿದ್ದಾರೆ, ನಿನಗೋಸ್ಕರನೇ ಕಾಯ್ತಾ ಇದ್ದಾರೆ ಅಂತ ಹೇಳಿದಾಗ, ಇಷ್ಟು ದೊಡ್ಡ ಕಾರಲ್ಲಿ ಬಂದು ನನಗೋಸ್ಕರ ಕಾಯ್ತಿರೋರು ಯಾರು ನೋಡೋಣ ಅಂತ ಹೇಳಿ ಒಳಗಡೆ ಬಂದಿರೋ ಮಂಜುಳಾಗೆ ಶಾಕ್ ಆಗುತ್ತೆ. ಆತನ ನೋಡಿದಂಥ ಮಂಜುಳಾ, ಇವರು ಕೋಟಿ ಕೊಟ್ಟು ರಾಘುನ ಗಂಡನ ಕೆಲ್ಸಕ್ಕೆ ಇಟ್ಕೊಂಡಿದಾರಲ್ಲ, ಝಾನ್ಸಿ ಅವ್ರ ತಾತ ಅಲ್ವಾ, ಇವ್ರು ಯಾಕೆ ಬಂದಿದ್ದಾರೆ ಅಂತ ಹೇಳಿ ಗಾಬರಿಯಾಗಿರ್ತಾಳೆ. ಈ ಕಡೆ ಖುಷಿಯಲ್ಲಿರೋ ಪ್ರಣವ್ ಕುಡಿದು ಜೋರ್ ಜೋರಾಗಿ ಹಾಡು ಹೇಳ್ತಾ ತೂರಾಡ್ತಾ ಇರ್ತಾನೆ. ಅದನ್ನ ನೋಡಿದಂಥ ತಬ್ಲಾ ಹಾಗೂ ಮಲ್ಲಿ, ಇದೇನಿದು ಯಜಮಾನರು ಈ ರೀತಿ ಮಾಡ್ತಾ ಇದ್ದಾರೆ, ಈ ರೀತಿ ಮಾಡಿದ್ರೆ ಮನೆ ಮರ್ಯಾದೆ ಹಾಳಾಗೋಗುತ್ತೆ, ಅಕ್ಕಪಕ್ಕ ಮನೆಯವರು ಏನಂತ ತಿಳ್ಕೊಂತಾರೆ, ಒಂದು ಇವ್ರನ್ನ ಇಲ್ಲಿಂದ ಕಳಿಸ್ಬೇಕು, ಇಲ್ಲ ಅಂತಂದ್ರೆ ಮನೆ ಒಳಗಡೆ ಕರ್ಕೊಂಡು ಬರಬೇಕು ಬಾ ಅಂತ ಹೇಳಿ ತಬ್ಲಾ ಮಲ್ಲಿ ಪ್ರಣವ್ ಹತ್ರ ಬಂದು, ಸರ್ ನೀವೇನು ಮಾಡ್ತಾ ಇದ್ದೀರಾ, ಈ ರೀತಿ ಮಾಡೋದು ತಪ್ಪು, ಮನೆ ಮರ್ಯಾದೆ ಹಾಳಾಗುತ್ತೆ, ಯಜಮಾನ್ರ ಮನಸ್ಸಿಗೆ ನೋವಾಗುತ್ತೆ ಅಂತ ಒಳಗಡೆ ಬನ್ನಿ ಅಂತ ಹೇಳಿ ಕರೀತಾರೆ. ರಾಘವೇಂದ್ರ ಹಾಗೂ ಝಾನ್ಸಿ ಮದುವೆ ನಾಟಕದ ಮದುವೆ, ಅದು ನಿಜವಾದ ಮದುವೆ ಅಲ್ಲ. ಇನ್ನೇನು ಸ್ವಲ್ಪ ಹೊತ್ತಿಗೆ ತಾತನಿಗೆಲ್ಲ ಸತ್ಯನೂ ಗೊತ್ತಾಗುತ್ತೆ. ಆಗ ತಾತನೇ ಕತ್ತಿಡ್ದು ಆ ರಾಘವೇಂದ್ರನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಆಗ ನಾನು ಈ ಮನೆ ಅಳೆಯನಾಗಿ ಝಾನ್ಸಿ ಗಂಡನಾಗಿ ಧೈರ್ಯವಾಗಿ ಮನೆಗೆ ಹೆಜ್ಜೆ ಇಡ್ತೀನಿ, ಅಲ್ಲಿವರೆಗೂ ನಾನು ಇಲ್ಲೇ ಕೂತ್ಕೋತೀನಿ ಅಂತ ಹೇಳಿ ಪ್ರಣವ್ ಅಲ್ಲೇ ಕೂತ್ಕೊಂತಾನೆ. ಅದನ್ನ ನೋಡಿದಂಥ ತಬಲ ಹಾಗೂ ಮಲ್ಲಿಗೆ ಶಾಕ್ ಆಗುತ್ತೆ. ಇದೇನಪ್ಪ ಇವರು ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಝಾನ್ಸಿ ತಾತನಿಗೆ ನಮಸ್ಕಾರ ಮಾಡಿದಂಥ ಮಂಜುಳಾ, ಕೂತ್ಕೊಳ್ಳಿ, ಮಜ್ಜಿಗೆ ಕುಡೀರಿ, ನೀವು ನಮ್ಮ ಮನೆಗೆ ಬಂದಿದ್ದು ಸಂಪತ್ತೇ ಬಂದಷ್ಟು ಖುಷಿ ಆಯಿತು. ಅದೇ ನೀವು ನಮ್ಮ ಮಗಳ ಮದುವೆಗೆ ಬಂದಿದ್ರಲ್ಲ, ಈ ಕಡೆ ಏನು ನಮ್ಮನೆ ಕಡೆ ಬಂದಿದ್ದು ಅಂತ ಹೇಳಿ ಕೇಳಿದಾಗ, ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಬೇಕಿತ್ತು, ನಿಮ್ಮ ಮಗನ ಬಗ್ಗೆ ವಿಚಾರಿಸ್ಬೇಕಿತ್ತು ಅಂತ ಹೇಳಿ ಝಾನ್ಸಿ ತಾತ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ರಾಘವೇಂದ್ರನ್ ಫ್ರೆಂಡು ತರುಣ ಬರ್ತಾನೆ. ಇವನೇ ನನ್ನ ಮಗ ಅಂತ ಹೇಳಿ ಮಂಜುಳಾ ಪರಿಚಯ ಮಾಡ್ಕೊಡ್ತಾಳೆ. ಹಾಗೆ ಹಾಗೆ ಅಲ್ಲಿಗೆ ರಾಘವೇಂದ್ರನೂ ಸಹ ಬರ್ತಾನೆ. ಇವನು ನನ್ನ ಮಗನ ಫ್ರೆಂಡು ರಾಘವೇಂದ್ರ, ಪಾಪ ಅನಾಥ, ಯಾರೂ ಇಲ್ಲ ಅಂತ ಮಂಜುಳಾ ಹೇಳಿದಾಗ ಝಾನ್ಸಿ ತಾತನಿಗೆ ಕೋಪ ಬಂದು, ಸಾಕು ನಿಲ್ಲಿಸಿ, ಎಷ್ಟು ಮೋಸ ಮಾಡ್ತೀರಾ, ಎಷ್ಟು ನಾಟಕ ಮಾಡ್ತೀರಾ, ಈ ಮೋಸದಲ್ಲಿ ನನ್ನ ಮೊಮ್ಮಗಳು ಭಾಗಿಯಾಗಿದ್ದಾಳೆ ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ, ಸತ್ಯನ ಮರೆಮಾಚಬೇಡಿ, ಸತ್ಯ ಸುಳ್ಳಾಗಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ನಿನ್ನನ್ನು ಎಷ್ಟೊಂದು ನಂಬಿದ್ನಲ್ಲೋ ನಾನು, ನಂಬಿಕೆ ಅಂದರೆ ರಾಘವೇಂದ್ರ, ರಾಘವೇಂದ್ರ ಅಂದರೆ ನಂಬಿಕೆ, ನೀ ಇದ್ದಲ್ಲಿ ಖುಷಿ ಇರುತ್ತೆ, ನನ್ನ ಜೀವನದಲ್ಲಿ ಉತ್ಸಾಹ ಕೊಟ್ಟಿದ್ದಲ್ಲೋ, ಮತ್ತೆ ಬದುಕಬೇಕು ಅನ್ನೋ ಆಸೆನ ಹುಟ್ಟಿಸಿದೆ, ಆದರೆ ಈಗ ನೀನು ಆ ಆಸೆಗಳನ್ನೆಲ್ಲ ಸಾಯಿಸ್ಬಿಟ್ಟಿಯಲ್ಲೋ ಒಂದೊಂದಾಗಿ. ನಿನ್ನ ನನ್ನ ಮೊಮ್ಮಗ ಜೆಂಟ್ಲ್ಮ್ಯಾನ್, ಒಳ್ಳೆ ಹುಡುಗ ಅಂತ ಹೇಳಿ ಎಷ್ಟು ನಂಬಿದೆಯಲ್ಲೋ, ಆ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ ನೀನು ಅಂತ ಹೇಳಿ ರಾಘವೇಂದ್ರನ ಬಗ್ಗೆ ಬೈತಾ ಇರ್ತಾರೆ. ನಾನು ನನ್ನ ಜೀವನದಲ್ಲಿ ಎಷ್ಟೋ ಶತ್ರುಗಳ ಜೊತೆ ಹೋರಾಡಿದ್ದೀನಿ, ಗೆದ್ದಿದ್ದೀನಿ, ಆದರೆ ಅವರು ಶತ್ರುಗಳು ಹೋರಾಡೋಕ್ಕಂತಲೇ ಬಂದಿರ್ತಾರೆ, ಆದರೆ ನೀನು ಹಾಗಲ್ಲ, ನನ್ನ ಜೊತೆಗೆ ಇದ್ದು ಮೋಸ ಮಾಡಿಬಿಟ್ಟಿಯಲ್ಲೋ, ನನ್ನನ್ನು ಸೋಲಿಸ್ಬಿಟ್ಟಿಯಲ್ಲೋ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ತರುಣ, ಏನು ಹೇಳ್ತಾ ಇದ್ದೀರಾ ತಾತ, ಇದು ನನ್ನ ಫ್ಯಾಮಿಲಿ, ಇವರು ನನ್ನ ಚಿಕ್ಕಮ್ಮ, ಇವರೆಲ್ಲ ನನ್ನ ತಂಗಿರು ಅಂತ ಹೇಳಿದಾಗ, ನೀನು ಬೆಂದ ಹಿಂದೆನೇ ಸಾಕ್ಷಿ ಇದ್ರು ಮತ್ತೆ ನನಗೆ ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಪಕ್ಕಕ್ಕೆ ಸರಿಯೋ ಅಂತ ಸರಿಸಿದ ತಾತ ಮತ್ತೆ ಫೋಟೋನ ನೋಡ್ತಾರೆ. ಆದರೆ ಆ ಫೋಟೋದಲ್ಲಿ ರಾಘವೇಂದ್ರನ ಬದಲಾಗಿ ತರುಣ ಇರ್ತಾನೆ. ಅದನ್ನು ನೋಡಿದಂಥ ತಾತನಿಗೆ ಶಾಕ್ ಆಗುತ್ತೆ. ಅಲ್ಲ, ಈಗ ತಾನೇ ರಾಘವೇಂದ್ರ ಇದ್ದ, ಈಗ ಹೇಗೆ ತರುಣ ಆಗ್ಬಿಟ್ಟ ಅಂತ ಹೇಳಿದಾಗ, ಇಲ್ಲ ತಾತ, ಅಲ್ಲಿರೋದು ನಾನೇ, ನೀವೇ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಹಾಗಾದರೆ ಆ ಫೋಟೋದಲ್ಲಿ ಯಾಕೆ ರಾಘವೇಂದ್ರ ಇದ್ದಾನೆ ಅಂತ ಹೇಳಿ ತನ್ನ ಕಾರ್ ಡ್ರೈವರ್ಗೆ ಹೇಳಿ ಕಾರಲ್ಲಿರೋ ಫೋಟೋನ ತರಿಸ್ತಾರೆ. ಮತ್ತು ಇದರಲ್ಲಿ ಈ ರೀತಿ ಇದೆ, ಇದರಲ್ಲಿ ರಾಘವೇಂದ್ರ ಇದ್ದಾನೆ, ಅದರಲ್ಲಿ ನೀನಿದೀಯಾ ಅಂತ ಹೇಳಿದಾಗ, ಈ ಫೋಟೋನ ನಿಮ್ಗೆ ಯಾರು ಕೊಟ್ಟೋರು ಅಂತ ಹೇಳಿ ತರುಣ ಕೇಳ್ತಾನೆ. ನನ್ನ ಮಗಳು ತುಳಸಿ, ಅವಳು ಬರೋಕ್ಕಾಗ್ದಾನೆ ಅವನ ಮಗಳ ಕೈಯಲ್ಲಿ ಈ ಫೋಟೋನ ಕೊಟ್ಟಿದ್ದಾಳೆ ಅಂತ ಹೇಳಿದಾಗ, ಅದೇ ಅವರು ಅವತ್ತು ಝಾನ್ಸಿ ಮೇಡಮ್ ಮದುವೆಯಲ್ಲಿ ವಿಷ ಕುಡಿಯೋ ನಾಟಕ ಮಾಡಿದ್ರಲ್ಲ ಅವರ ಅಂತ ತರುಣ ಹೇಳ್ತಿರ್ತಾನೆ. ಅವರು ಮದುವೆಯಲ್ಲೇ ಆ ರೀತಿ ನಾಟಕ ಮಾಡಿದ್ರು, ಆದರೆ ನಿಜವಾದ ಫೋಟೋ ಇದು ತಾತ, ಇದು ಫೋಟೋಶಾಪಲ್ಲಿ ಎಡಿಟ್ ಮಾಡಿರೋ ಫೋಟೋ, ಅವರು ಯಾವ ಉದ್ದೇಶಕ್ಕೆ ಈ ರೀತಿ ಮಾಡಿದ್ರೋ ಗೊತ್ತಿಲ್ಲ ಅಂತ ಮಾತಾಡ್ತಾ ಇರ್ತಾನೆ. ನಿಜವಾಗ್ಲೂ ಇದೇ ನನ್ನ ಫ್ಯಾಮಿಲಿ, ಇವರೇ ನನ್ನ ಚಿಕ್ಕಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. yajamana ಸೀರಿಯಲ್ನು ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆನ comment ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.